ತಲೆ ಕೂದಲೇನಾದರೂ ತುಂಬ ಉದುರುತ್ತಾ ಇದ್ದರೆ, ಡ್ಯಾಂಡ್ರಫ್ ಜಾಸ್ತಿ ಆಗಿದ್ದರೆ, ಅಂದರೆ ಒಟ್ಟು ಹಗುರ ಜಾಸ್ತಿ ಏನಾದರೂ ಇದ್ದರೆ, ವಾರದಲ್ಲಿ ಎರಡು ಟೈಮು, ನಿಮಗೇನಾದರೂ ಸಮಯ ಇಲ್ಲ ಅಂದರೆ ಒಂದು ಟೈಮ್ ಆದರೂ ಈ ನಾನು ಮಾಡಿರೋ ಅಂಥ ಹೇರ್ ಪ್ಯಾಕ್ನ ಒಂದು ಸಲ ಮಾಡಿ ನೋಡಿ. ನೀವಂತೂ ಇದರಲ್ಲಿ ಸಿಗೋವಂಥ ರಿಸಲ್ಟ್ಗೆ ಕಳೆದೋಗ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು hairpack. ನಿಮ್ಮ ತಲೆ ಕೂದಲು ಸೊಂಪಾಗಿ ಕಪ್ಪಾಗಿ ಬೆಳೆಯೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಈ ಒಂದು hairpack. ಮಾಡೋದು ಕೂಡ ತುಂಬ ಸುಲಭವಾಗಿ ಮಾಡ್ಕೋಬೋದು ಈ ಒಂದು ಹೇರ್ ಪ್ಯಾಕ್ನ. ಬನ್ನಿ, ಈ ಹೇರ್ ಪ್ಯಾಕ್ನ ಮಾಡೋದು ಯಾವ ರೀತಿ ಅಂತ ನೋಡೋಣ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಸ್ನೇಹಿತರೆ. ನೋಡಿ, ಇವತ್ತು ತಲೆ ಕೂದಲಿಗೆ ಒಂದು ಒಳ್ಳೆ ಏರ್ ಮಾಸ್ಕ್ ಮಾಡೋಣ, hairpack ಮಾಡೋಣ ಅಂತೇಳಿ ಇವತ್ತು ರೆಡಿ ಮಾಡ್ಕೊತಾ ಇದ್ದೀನಿ. ಇದಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ನೋಡಿ. ನಾನು ಅಪ್ಲೈ ಮಾಡಿದ್ದೀನಿ ಕೂಡ ಈ ವಾರ, ಈ ವೀಕಲ್ಲಿ ನಾನು ಅಪ್ಲೈ ಮಾಡಿದ್ದೆ. ಸುಮಾರು ನಾಲ್ಕು ದಿನ ಆಗಿದೆ. ನಾನು ಮನೇಲೇ ಇರೋದ್ರಿಂದ ವಾರದಲ್ಲಿ ಎರಡು ಟೈಮು ಮೂರು ಟೈಮು ಈ ಥರ ಏರ್ ಮಾಸ್ಕ್ನ ಮಾಡ್ತಾ ಇರ್ತೀನಿ, ಚೇಂಜ್ ಮಾಡಿ ಮಾಡ್ತಾ ಇರ್ತೀನಿ. ಎಲ್ಲ ಪದಾರ್ಥ ನ್ಯಾಚುರಲ್ ಪದಾರ್ಥನೇ, ಆದರೆ ಚೇಂಜ್ ಮಾಡಿ ಮಾಡಿ ಮಾಡ್ತಾ ಇರ್ತೀನಿ ನಾನು. ಅದು ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ತಲೆ ಕೂದಲು ಯಾವುದೇ ಕಾರಣಕ್ಕೂ ನೋಡಿ ಉದುರೋದಿಲ್ಲ ನನ್ನ ತಲೆ ಕೂದಲು ನೋಡಿ. ಆ ಥರ ತುಂಬ ಏರ್ ಮಾಸ್ಕ್ಗಳಿದೆ ನನ್ನ ಹತ್ರ, ನಾನು ತುಂಬ ಮಾಡ್ತಾನೇ ಇರ್ತೀನಿ. ಏನೇನು ನ್ಯಾಚುರಲ್ ಪದಾರ್ಥ ಸಿಗುತ್ತೆ, ದಾಸವಾಳದ್ದು, ಈ ಊರಿಗೆಲ್ಲ ಹೋದಾಗ ದಾಸವಾಳ ಎಲ್ಲ ನಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ದಾಸವಾಳ, ಇನ್ನು ಭಾಳಷ್ಟು ಈ ಒನ್ನಲ್ಗನೆ ಸೊಪ್ಪು ಅದೆಲ್ಲ ನಾನು ಮಾಡ್ತೀನಿ. ಆದರೆ ಊರಿಗೇನಾದರೂ ಹೋಗಿಲ್ಲ, ನಾವು ಬೆಂಗಳೂರಲ್ಲೇ ಇದ್ದೀವಿ, ನಮ್ಗೆ ಅದೆಲ್ಲ ಅವೈಲೇಬಲ್ ಇಲ್ಲ ಅಂದರೆ ನಾನು ಜಾಸ್ತಿ ಮಾಡೋ ಅಂಥದ್ದು ಒಂದು ಅಲೋವೆರಾದೊಂದು ಏರ್ ಮಾಸ್ಕ್ ಮಾಡ್ತೀನಿ. ಅದೊಂದು ತುಂಬ ಚೆನ್ನಾಗಿರುತ್ತೆ, ಈಸಿನೂ ಕೂಡ, ಎಲ್ಲ ಕೈಗೆ ಎಟ್ಕೋಂಥ ಪದಾರ್ಥನೇ, ಯಾವುದು ಹೆಚ್ಚು ಖರ್ಚಾಗೋವಂಥ ಪದಾರ್ಥ ಅಲ್ಲ. ನನ್ನ ತಲೆ ಕೂದಲನ್ನ ನೀವು ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಸ್ಮೂತ್ ಆ್ಯಂಡ್ ಸಿಲ್ಕಿ ಆಗಿದೆ. ಇನ್ನು ತುಂಬ ಜನ ಕೇಳ್ತಾ ಇರ್ತಾರೆ, ಮೇಡಮ್ ನೀವು ಇದು ಇಷ್ಟೇ ಹಚ್ಚಿದ್ರೆ ನಿಮ್ಮ ತಲೆ ಕೂದಲು ಇಷ್ಟೊಂದು ಕಪ್ಪಾಗುತ್ತಾ ಅಂತ ನನ್ನನ್ನು ತುಂಬ ಜನ ಕೇಳ್ತಾರೆ. ನಾವು ಹುಟ್ದಾಗಿಂದ ಹರಳೆಣ್ಣೆನೇ ಬಳಸಿರೋದು, ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಚ್ಚಿರೋದು ನಮ್ಮಮ್ಮ. ನಾವು ಬೆಂಗಳೂರಿಗೆ ಬರೋ ತನಕ ನಮ್ಗೆ ಯಾವುದೇ ರೀತಿ ಶಾಂಪೂ ಅಭ್ಯಾಸ ಇರಲಿಲ್ಲ. ಸೀಗೆಕಾಯಿ ಮತ್ತು ಅಂಟ್ಬಳಕಾಯಿ ಇಷ್ಟೇ ಅಭ್ಯಾಸ ಮಾಡಿದರು ಊರಲ್ಲಿ ಅಮ್ಮ. ಅದಾದಮೇಲೆ ಬೆಂಗಳೂರಿಗೆ ಬಂದಮೇಲೆ ಶಾಂಪು ರೂಢಿ ಮಾಡ್ಕೊಂಡ್ವಿ, ಯಾಕೆಂದರೆ ಕೆಲ್ಸಕ್ಕೆ ಹೋಗ್ತಾ ಇದ್ವಲ್ಲ, ಆಗ ಶಾಂಪು ರೂಢಿ ಮಾಡ್ಕೊಂಡ್ವಿ. ಶಾಂಪು ಕೂಡ ಏನೋ ಅಂಥದ್ದೇನಲ್ಲ, ಒಂದು ರೂಪಾಯಿಗೆಲ್ಲ ಬರುತ್ತಲ್ಲ ಕ್ಲಿನಿಕ್ ಪ್ಲಸ್ ಶಾಂಪು, ಅದನ್ನು ಯೂಸ್ ಮಾಡ್ತಾಯಿದ್ವಿ ಸ್ವಲ್ಪ ವರ್ಷಗಳ ಕಾಲ. ಬಾಣಿತನದಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಕ್ಕೆ ತಲೆ ಕೂದಲು ಉದ್ರೋಕೆ ಶುರುವಾಯಿತು ಬಾಣಿತನದಲ್ಲಿ. ಅದಾದಮೇಲೆ ಶಾಂಪೂನ ಬಿಟ್ಬಿಟ್ಟು ಸೀಗೆಕಾಯಿಗೆ ಶಿಫ್ಟ್ ಆದೆ. ಅದಾದ ಈಗ ನಾನು ಮಾಡ್ತಾ ಇರೋಂಥ ಒಂದು hairpack ಏನಿದೆ, ಇದನ್ನು ವಾರದಲ್ಲಿ ಒನ್ ಟೈಮು ಇಲ್ಲ ಎರಡು ಟೈಮ್, ನಿಮ್ಗೆ ಟೈಮ್ ಇಲ್ಲ ನೀವು ಕೆಲ್ಸಕ್ಕೆ ಹೋಗೋರು ಅಂದರೆ ಒನ್ ಟೈಮ್ ಉಪಯೋಗಿಸಿ ಇದನ್ನು, ಭಾಳ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಆಮೇಲೆ ಇನ್ನೊಂದು ವಿಚಾರ, ಈ ಒಂದು ಹೇರ್ ಪ್ಯಾಕ್ನ ಹಾಕಿದ ಮೇಲೆ ಒಂದರಿಂದ ಒಂದೂವರೆ ಗಂಟೆ ಟೈಮ್ ಬಿಡಬೇಕು. ಅದಾದಮೇಲೆ ಶಾಂಪು ಏನು ಬಳಸೋಂಗಿಲ್ಲ ವಾಶ್ ಮಾಡಲಿಕ್ಕೆ. ಅದಾದಮೇಲೆ ಸ್ವಲ್ಪ ಎಳೆ ಬಿಸಿಲು ಇರುತ್ತಲ್ವ, ತುಂಬ ಖಡಕ್ ಬಿಸಿಲಲ್ಲ, ಸ್ವಲ್ಪ ಎಳೆ ಬಿಸಿಲಲ್ಲಿ ನಮ್ಮ ತಲೆ ಕೂದಲನ್ನ ಆರಿಸ್ಬೇಕು. ನಾವು ಹಸಿ ತಲೆ ಕೂದಲನ್ನ ಬಾಚಣಿಗೆ ತಗೊಂಡು ಹಿಂಗೆ ಕಿತ್ತುಬಿಟ್ರೆ ತಲೆ ಕೂದಲು ಅಲ್ಲೇ ಉದುರೋದಕ್ಕೆ ಶುರುವಾಗುತ್ತೆ. ಆವಾಗಲೇ ನಮ್ಮ ತಲೆ ಕೂದಲು ಡ್ಯಾಮೇಜ್ ಆಗೋದಕ್ಕೆ ಶುರುವಾಗುತ್ತೆ. ಯಾವಾಗಲೂ ಅಷ್ಟೇ ನೋಡಿ, ನಾವು ದೊಡ್ಡಲ್ಲೇನಿದೆ ಇದನ್ನು ಇದನ್ನು ಉಪಯೋಗಿಸ್ಕೊಂಡು ತಲೆ ಕೂದಲನ್ನ ಬಾಚ್ಕೋಬೇಕು.
ನಾನು hairpack ಹಾಕೋದಕ್ಕಿಂತ ಮುಂಚೆನೇ ತಲೆ ಏರ್ ವಾಶ್ನ ಮಾಡಿರ್ತೀನಿ. ತಲೆ ಕೂದಲೆಲ್ಲ ಚೆನ್ನಾಗಿ ಒಣಗಿತ್ತು, ಹಾಗಾಗಿ ಚೆನ್ನಾಗಿ ಸಿಕ್ಕೆಲ್ಲ ಬಿಡಿಸಿ ನಾನು ಹೇರ್ ಪ್ಯಾಕ್ನ ಹಚ್ಚುವಂಥದ್ದು. ಬನ್ನಿ ಇವಾಗ ಹೇರ್ ಪ್ಯಾಕ್ನ ಮಾಡಬೇಕು, ತೋರಿಸ್ತೀನಿ.
ಬನ್ನಿ ಇವಾಗ ಒಂದು ಹೇರ್ ಮಾಸ್ಕ್ ಮಾಡ್ತೀನಿ, ನೋಡ್ಕೊಂಡು ಬರೋಣ.
ಈ hairpack ಮಾಡಲಿಕ್ಕೆ ನಾನು ಮೊದಲಿಗೆ ಫ್ರೆಶ್ ಅಲೋವೆರಾನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಅಲೋವೆರಾ ಇಲ್ಲ ಅಂದರೆ ನೀವು ಅಲೋವೆರಾ ಜೆಲ್ನಾದರೂ ತೊಗೋಬೋದು. ನಾನು ಅಲೋವೆರಾ ತಂದು ಅದನ್ನು ನೀಟಾಗಿ ತೊಳೆದು ಒಂದು ಬಟ್ಟೆಯಲ್ಲಿ ಒರೆಸಿ ಆ ಕಡೆ ಈ ಕಡೆ ಎರಡು ಕಡೆ ಎಡ್ಜನ್ನು ಕಟ್ ಮಾಡಿ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸಣ್ಣದಾಗಿ ಸ್ವಲ್ಪ ಕಟ್ ಮಾಡ್ಕೋಬೇಕು ಇದನ್ನು. ಕೆಲವರು ಒಳಗಡೆ ಇರೋ ತಿರುಳನ್ನು ಮಾತ್ರ ಹಾಕ್ತಾರೆ, ನಾನೇನಿಲ್ಲ ಇದನ್ನು ಹಾಕ್ತೀನಿ, ನೀಟಾಗಿ ತೊಳೆದ್ಬಿಟ್ಟು ಹಾಕ್ತೀನಿ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ನೋಡಿ ಈ ಥರ. ಸಾಧ್ಯವಾದಷ್ಟು ಫ್ರೆಶ್ ಅಲೋವೆರಾನ ಬಳಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಜಾಸ್ತಿ ಫ್ರೆಶ್ ಅಲೋವೆರಾನ ಬಳಸ್ತೀನಿ. ನೋಡಿ ಈ ರೀತಿ ಪೇಸ್ಟ್ ಆಗಿದೆ, ಯಾವುದೇ ರೀತಿ ನೀರು ಹಾಕಿಲ್ಲ ನಾನು. ಈಗ ಇದನ್ನು ನಮ್ಮ ತಲೆ ಕೂದಲು ಎಷ್ಟಿದೆ ಆ ಕೂದಲಿನ ಲೆಂತಿಗೆ ತಕ್ಕಾಗೆ ನಾನು ಅಲೋವೆರಾ ಜೆಲ್ನ ತೊಗೊತಾ ಇರೋವಂಥದ್ದು. ಇದಕ್ಕೆ ನಾನು ಎರಡು ಚಮಚ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಫ್ರೆಶ್ ಆದಂಥ ಮೊಸರಿದು, ಜಾಸ್ತಿ ಏನು ಹುಳಿ ಬಂದಿಲ್ಲ. ಎರಡು ಚಮಚ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಮಚ ಆಗುವಷ್ಟು ಆಯಿಲ್ನ ಹಾಕಬೇಕು. ನನ್ನ ಹತ್ರ ಇಲ್ಲಿ ಹರ್ಬಲ್ ಆಯಿಲ್ ಇತ್ತು, ನಾನು ಮನೆಯಲ್ಲೇ ಮಾಡ್ಕೊಂಡಿರೋವಂಥ ಆಯಿಲ್ ಇದು. ಇದರಲ್ಲಿ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಇದೆ. ಇದಕ್ಕೆ ಸಾಕಷ್ಟು ಸಾಮಗ್ರಿಗಳನ್ನು ಹಾಕಿ ನಾನು ಈ ಎಣ್ಣೆನ ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಈ ಎಣ್ಣೆ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆನೇ ಬಳಸಿ. ಇದ್ರ ಜೊತೆ ನಾನು ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಬಳಸ್ತಾ ಇದ್ದೀನಿ. ಇದು ತುಂಬಾ ಮುಖ್ಯ. ಇದನ್ನು ಹಾಕೋದ್ರಿಂದ ತಲೆ ಕೂದಲು ಲೆಂತ್ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಉದ್ದ ಕೂಡ ತುಂಬ ಚೆನ್ನಾಗಾಗುತ್ತೆ, ಒಂದು ಒಳ್ಳೆ ಶೈನಿಂಗ್ ಕೊಡುತ್ತೆ. ಈಗ ಚೆನ್ನಾಗಿ ಇಷ್ಟು ಪದಾರ್ಥನ ಮಿಕ್ಸ್ ಮಾಡಬೇಕು. ಅಲೋವೆರಾ ಜೆಲ್, ಮೊಸರು ಮತ್ತು ಎಣ್ಣೆ, ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್, ನಾಲ್ಕು ಐಟಮ್ನ ಹಾಕಿದ್ದೀನಿ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದಕ್ಕೊಂದು ಬೆರ್ತೋಗಬೇಕು. ಹಾಕಿರೋ ಮೊಸರು ಇದೆಲ್ಲ ಅಲೋವೆರಾ ಜೊತೆ ಚೆನ್ನಾಗಿ ಒಂದಕ್ಕೊಂದು ಬೆರ್ತೋಗಬೇಕು.
ನಾನು ಅಲೋವೆರಾ ಜೆಲ್ ಏನಿತ್ತು ಇದು ಸ್ವಲ್ಪ ಜಾಸ್ತಿ ಮಾಡಿದ್ದೆ, ಹಂಗಾಗಿ ಇದು ವೇಸ್ಟ್ ಆಗಬಾರ್ದು. ಕೆಲವೊಮ್ಮೆ ಸಿಗಲ್ಲ ನಮಗೆ ಫ್ರೆಶ್ ಅಲೋವೆರಾ, ಹಂಗಾಗಿ ಇದನ್ನು ವೇಸ್ಟ್ ಮಾಡಬಾರ್ದು, ಸ್ವಲ್ಪ ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ಯೂಸ್ ಮಾಡ್ಬೋದು ಅಂತ ಹಾಕ್ತಾಯಿದ್ದೀನಿ. ನಾನು ನೋಡಿ ಸ್ವಲ್ಪ ಹಿಂಗೆ ಕೆಲಸ ಮಾಡೋದು, ಏನಾದರೂ ಮಾಡುವಾಗ ಜಾಸ್ತಿ ಚೆಲ್ಕೊಳ್ಳೋದು ಇದೆಲ್ಲ ಜಾಸ್ತಿ ಮಾಡ್ತೀನಿ ನಾನು. ನೋಡಿ, ಇದನ್ನು ನೀಟಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ವಾರಾನ್ಗಟ್ಟಲೆ ಉಪಯೋಗಿಸ್ಕೋಬೋದು. ಫೇಸ್ಗೂ ಕೂಡ ಅಪ್ಲೈ ಮಾಡ್ಬೋದು. ಅದೇ ರೀತಿ ಇದು ಕ್ಯೂಬ್ಸ್ನ ತೊಗೊಂಡು ಚೆನ್ನಾಗಿರುತ್ತೆ ಸ್ಕಿನ್ನು. ಇದನ್ನು ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ. ಅದಾದಮೇಲೆ ನಾನು ಮಾಡಿದಂಥ ಈ hairpack ಏನಿತ್ತು ನೋಡಿ, ಈ ಹದವಾಗಿದೆ ಇದು. ನಾನು ತಲೆ ಕೂದಲನ್ನ ಚೆನ್ನಾಗಿ ತೊಳೆದಿದ್ದೆ, ಮುಂಚೆನೇ ತೊಳೆದಿದ್ದೀನಿ ನಾನು ತಲೆನ. ಅದಾದಮೇಲೆ ಸಿಕ್ಕು ಕೂಡ ಬಿಡಿಸಿದ್ದೀನಿ. ಸಿಕ್ಕು ಬಿಡಿಸಿದಂಥ ಸಿಕ್ಕು ಬಿಡಿಸ್ಬೇಕು, ಯಾಕೆಂದರೆ ಸಿಕ್ಕಾಗಬಾರ್ದು. ತೊಳೆದ ಮೇಲೆ ಒಂದು ಸ್ವಲ್ಪ ಅದು ಜಾಸ್ತಿ ಸಿಕ್ಕಾಗೋಗ್ಬಿಡುತ್ತೆ, ಅದಕ್ಕೋಸ್ಕರ ಸಿಕ್ಕು ಬಿಡಿಸ್ಕೋಬೇಕು. ಹಂಗಾಗಿ ಇದನ್ನು ನಾನಿವಾಗ ಅಪ್ಲೈ ಮಾಡ್ತೀನಿ. ನಿಮಗೆ ಸಮಯ ಇತ್ತು ಚೆನ್ನಾಗಿ ನಿಮಗೆ ಮನೇಲಿರ್ತೀರ ಅಂದರೆ ವಾರದಲ್ಲಿ ಎರಡರಿಂದ ಮೂರು ಬಾರಿ ಕೂಡ ನೀವು ಯೂಸ್ ಮಾಡ್ಬೋದು. ಇಲ್ಲ ನಿಮಗೆ ಸಮಯ ಇಲ್ಲ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅಂದರೆ ವಾರಕ್ಕೆ ಒಂದು ಸಲನಾದರೂ ಟ್ರೈ ಮಾಡಿ. ನಾನು ಅಲೋವೆರಾನ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಡೈರೆಕ್ಟ್ ಆವಾಗಲೇ ತಗೊಂಡು ಮಾಡಿದ್ರಿಂದ ತುಂಬ ತಣ್ಣಗಿತ್ತು, ತಲೆ ಒಂಥರ ತಂಪಾಗಿರುತ್ತೆ. ಈ ಥರ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಇದನ್ನು ಹಚ್ಕೊಳ್ಳಿ ನೋಡಿ. ಈ ಥರ ಚೆನ್ನಾಗಿ ಎಣ್ಣೆ ಹಚ್ಚುವಾಗಲೂ ಅಷ್ಟೇ ತಲೆಗೆ ಒಂದು ಒಳ್ಳೆ ಮಸಾಜ್ ಮಾಡಬೇಕು. ಆಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಕೂದಲು ಚೆನ್ನಾಗಿ ಉದ್ದವಾಗಿ ಬೆಳೆಯುತ್ತೆ. ಆವಾಗ ನಾನು ಇಲ್ಲಿ ಸ್ವಲ್ಪನೇ ವೀಡಿಯೋ ಮಾಡುವಾಗ ಮಾತಾಡಿಕೊಂಡು ಅದಾದಮೇಲೆ ಸ್ವಲ್ಪ ವಾಯ್ಸ್ ಓವರ್ನು ಕೊಟ್ಟಿದ್ದೀನಿ, ಯಾಕೆಂದರೆ ಸಖತ್ತು ಡಿಸ್ಟರ್ಬೆನ್ಸ್ ಇತ್ತು ನಮ್ಮ ಮನೆ ಹತ್ರ, ಹಂಗಾಗಿ ವಾಯ್ಸ್ ಓವರ್ನು ಕೊಡ್ತಾಯಿದ್ದೀನಿ. ನೋಡಿ ಇಲ್ಲಿ ನಮಗೆ ಮುಂದಲೆ ಏನಿದೆ ನೋಡಿ, ಇಲ್ಲಿ ಮುಂದ್ಗಡೆ ತಲೆಯಲ್ಲಿ ನೆತ್ತಿ ಮೇಲೆ ಏನಿದೆ ಅಲ್ಲಿ ನಮಗೆ ಬೇಬಿ ಹೇರ್ ಬರ್ತಾ ಇರುತ್ತಲ್ವ, ಆವಾಗ ನಾವು ಈ ಥರ ಅಲೋವೆರಾ ಇದೆಲ್ಲ ಫ್ರೆಶ್ ಆದಂಥ ಏನು ಪದಾರ್ಥ ಇದೆ ಇದನ್ನೆಲ್ಲ ಹಚ್ಚೋದ್ರಿಂದ ಈ ಬೇಬಿ ಹೇರೆಲ್ಲ ತುಂಬ ಬೇಗನೆ ಗ್ರೋ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಮುಂಚೆ ಎಲ್ಲ ಇಲ್ಲಿ ಕಾಣಿಸ್ತಿತ್ತು ತಲೆ, ಇದು ನೆತ್ತಿ ಕಾಣಿಸ್ತಾ ಇತ್ತು ನೋಡಿ. ನಾನು ಇದನ್ನೆಲ್ಲ ಶುರು ಮಾಡಿದ ಮೇಲೆ ಅಷ್ಟೊಂದು ಕಾಣಲ್ಲ ನೋಡಿ. ಇಲ್ಲೆಲ್ಲ ನೋಡಿ ಎಷ್ಟು ನೀಟಾಗಿ ಸಣ್ಣ ಸಣ್ಣ ಏರ್ ಬರ್ತಾ ಇದೆ. ಈ ಥರ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಒಳ್ಳೆ ಎಣ್ಣೆ ಅಪ್ಲೈ ಮಾಡ್ತೀವಲ್ವ, ಬಗೆ ಮಾಡಿ ಬಗೆ ಮಾಡಿ ಆ ಥರ ಹಚ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೇಬಿ ಹೇರೆಲ್ಲ ಬರ್ತಾಯಿದೆ ಅಂತ. ಈ ಥರ ಚೆನ್ನಾಗಿ ಹಚ್ಕೊಂಡು ನಾವು ಸುಮಾರು ಒಂದರಿಂದ ಒಂದೂವರೆ ಗಂಟೆ ಸಮಯ ಇದ್ದರೆ ನೀವು ಎರಡು ಗಂಟೆ ಬಿಟ್ಟರು ನಡೆಯುತ್ತೆ. ಆರಾಮಾಗಿ ಏನು ಕೆಲಸ ಇದೆ ಅದೆಲ್ಲ ಮಾಡ್ಕೋಬೋದು. ಇದನ್ನ ಹಚ್ಕೊಂಡು ಇದ್ರ ಜೊತೆನೇ ಕೂತ್ಕೋಬೇಕು ಅಂತ ಏನಿಲ್ಲ, ನೀವೇನು ಕೆಲಸನಾದರೂ ಮಾಡ್ಕೋಬೋದು ಆರಾಮಾಗಿ. ಸ್ವಲ್ಪ ತಲೆ ಕೂದಲನ್ನ ಈ ರೀತಿ ಮುಂದೆ ಹಾಕಿ ಇಲ್ಲಿ ಹಿಂದೆ ಎಲ್ಲ ಏನಿದೆ ಇಲ್ಲೆಲ್ಲ ಚೆನ್ನಾಗಿ ಹಚ್ಕೊಳ್ಳಿ. ಸ್ವಲ್ಪ ಹಾಗೆ ಮಸಾಜ್ ಕೂಡ ಮಾಡ್ಕೊಳ್ಳಿ. ಮುಂದ್ಗಡೆ ಕೂದಲೇನಿದೆ ಇದಕ್ಕೂ ಕೂಡ ಅಪ್ಲೈ ಮಾಡ್ಕೊಳ್ಳಿ.
ತಲೆ ಕೂದಲಿಗೆ ಧೈರ್ಯವಾಗಿ ನೀವು ಹಚ್ಕೋಬೋದು. ಇದರಲ್ಲಿ ಯಾವುದೇ ರೀತಿಯ ಹಾನಿಕಾರಕವಾದಂಥ ಪದಾರ್ಥನ ನಾವು ಯೂಸ್ ಮಾಡ್ತಾಯಿಲ್ಲ, ಎಲ್ಲ ಕೂಡ ನ್ಯಾಚುರಲ್ ಪದಾರ್ಥನೇ. ಹಂಗಾಗಿ ಚೆನ್ನಾಗಿ ಈ ರೀತಿ ಬೆರಳಿನ ಸಹಾಯದಿಂದ ಚೆನ್ನಾಗಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಸಾಜ್ ಮಾಡೋದ್ರಿಂದ ನಿದ್ದೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಚೆನ್ನಾಗಿ ಮಸಾಜ್ ಮಾಡಿದ್ದಾಯಿತು. ನನಗೆ ಇದ್ರ ಜೊತೆ ಆರ್ಡ್ರು ಕೂಡ ಬಂತು, ನಾಲ್ಕು ಬರ್ಗರ್ ಆರ್ಡ್ರ್ ಬಂದಿದೆ. ಹಂಗಾಗಿ ನನಗೆ ಸಮಯ ಹಿಡಿಯುತ್ತೆ. ಒಂದೂವರೆ ಗಂಟೆ ಆದಮೇಲೆ ನಾನು ಸ್ನಾನ ಮಾಡಿ, ತಲೆ ಕೂದಲೇನಿದೆ ಅಷ್ಟೊಂದು ಸ್ನಾನ ಮಾಡಿ ನಾನು ನಿಮಗೆ ತಲೆ ಕೂದಲು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ ನೋಡಿ. ಒಂದೂವರೆ ಗಂಟೆ ಬಿಟ್ಬಿಡ್ತೀನಿ ನಾನು. ಶಾಂಪು ಮಾತ್ರ ಹಾಕಬೇಡಿ ಸ್ನಾನ ಮಾಡುವಾಗ, ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿ ತಲೆ ಸ್ನಾನ ಮಾಡುವಾಗ. ಯಾಕೆಂದರೆ ಈ hairpack ಹಾಕಿದ ಮೇಲೆ ನೀವು ಯಾವುದೇ ರೀತಿ ಶಾಂಪೂನ ಬಳಸಬೇಡಿ, ಅವತ್ತು ಒಂದಿನ ಅಷ್ಟೇ. ಅದಾದಮೇಲೆ ನೀವು ಬಳಸಿ, ಪರವಾಗಿಲ್ಲ. ಯಾಕೆಂದರೆ ನಾವು ಇದರಲ್ಲಿ ಸಾಕಷ್ಟು ನ್ಯಾಚುರಲ್ ಪದಾರ್ಥಗಳನ್ನು ಹಾಕಿದ್ದೀವಲ್ವ, ಯಾಕೆ ಸುಮ್ಮನೆ ಶಾಂಪೂ ಹಾಕಿ ಅದನ್ನು ವೇಸ್ಟ್ ಮಾಡಬೇಕು? ಅದಕ್ಕೋಸ್ಕರ ದಯವಿಟ್ಟು ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿ, ಆಯಿತಾ? ಈಗ ನಾನು ಬರ್ಗರ್ ಆರ್ಡ್ರ್ ಬಂದಿದೆ, ಅದೇನಿದೆ ಅದು ಕೆಲಸ ಮುಗಿಸಿ ನಿಮಗೆ ಸಿಗ್ತೀನಿ ಮತ್ತೆ. ಮತ್ತು ಇನ್ನೊಂದು ವಿಚಾರ, ಮೊದಲು ನನಗೆ ತುಂಬ ಅರ್ಧ ತಲೆನೋವಿತ್ತು. ಈ ಥರ ಎಲ್ಲ ಹೇರ್ ಪ್ಯಾಕ್ನ ಶುರು ಮಾಡಿದ ಮೇಲೆ ನಿಜ ನನಗೆ ಅರ್ಧ ತಲೆನೋವೆಲ್ಲ ಕಡಿಮೆ ಆಯಿತು. ಇದು ತುಂಬ ತಂಪು ಅಂತಲೇ ಹೇಳ್ತೀನಿ, ನನಗೆ ಅಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ನೋಡಿ. ನಾನು ತಲೆ ಕೂದಲನ್ನ ವಾಶ್ ಮಾಡಿದ್ದೀನಿ, ಯಾವುದೇ ರೀತಿ ಫೇಸ್ಗಾಗಲಿ ಫೇಸ್ ವಾಶ್ ಹಾಕಿಲ್ಲ, ತಲೆ ಕೂಡ ನಾನು ಯಾವುದೇ ಶಾಂಪೂ ಆಗಲಿ ಏನೂ ಬಳಸಿಲ್ಲ. ಹಂಗೆ ನೀರಲ್ಲಿ ಉಗುರು ಬೆಚ್ಚಗೆ ನೀರಲ್ಲಿ ತೊಳೆದಿದ್ದೀನಿ ನೋಡಿ. ಇನ್ನು ತಲೆ ಕೂದಲು ಒಣಗಿಲ್ಲ, ಇನ್ನು ಇವಾಗಷ್ಟೇ ಟವಲ್ನ ತೆಗ್ದಿರೋದು ನಾನು ನೋಡಿ. ಇನ್ನು ನೀರು ನೀರು ಥರ ಹಂಗೆ ಇದೆ ತಲೆ ಕೂದಲಲ್ಲಿ, ಚೆನ್ನಾಗಿ ಆರಲಿ ಇದು. ನಾನು ಇದ್ರ ಜೊತೆ ಇವತ್ತು ಡಿನ್ನರಾಗಿ ನಾನು ರಾಜ್ಮಾ ಮತ್ತು ಪನ್ನೀರ್ ಸ್ಯಾಲೆಡ್ನ ಮಾಡಿಕೊಂಡೆ. ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳೋದು, ಹನ್ನೆರಡು ಗಂಟೆ ತನಕ ನಂದು ಬರೀ ಜ್ಯೂಸೇ ಆಗಿರುತ್ತೆ. ಅದಾದಮೇಲೆ ಮಧ್ಯಾಹ್ನ ಒಂದು ಲಂಚ್, ರಾತ್ರಿ ಊಟ ನಂದು ಇದೇ ರೀತಿ ಹೆಲ್ತಿ ಫುಡ್ಗಳನ್ನು ತಗೊತೀನಿ. ರಾತ್ರಿ ಸಾಧ್ಯವಾದಷ್ಟು ನಾನು ಏಳು ಗಂಟೆ ಒಳಗೆ ಊಟ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ತುಂಬ ವೆಯ್ಟ್ ಗೇನ್ ಆಗಿದ್ದೀನಿ, ಅದಕ್ಕೆ ನಾನು ಹತ್ತು ಕೆ ಜಿ ವೆಯ್ಟ್ ಕಮ್ಮಿ ಮಾಡಬೇಕು ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಹಂಗಾಗಿ ನಾನು ಇದೆಲ್ಲ ಫಾಲೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ನಮಸ್ಕಾರ.